Hi friends, welcome to my channel. ನಾನಿವತ್ತು ಮನೆಯಲ್ಲೇ ಹೇಗೆ chemical free natural herbal shampoo ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನನಗೆ ತಿಳಿದಿರೋ ಹಾಗೆ ಸೆವೆಂಟಿ ಫೈವ್ ಪರ್ಸೆಂಟ್ ನಮಗೆ ಕೂದಲಿನ ಸಮಸ್ಯೆ ಅಂದರೆ ಕೂದಲು ಉದುರೋದು, ತೆಳುವಾಗೋದು ಮತ್ತು ಡ್ಯಾಂಡ್ರಫ್ ಬರೋದು, ಇದಕ್ಕೆಲ್ಲ ಮುಖ್ಯ ಕಾರಣ ನಾವು ಯೂಸ್ ಮಾಡೋವಂಥ ಶಾಂಪುಗಳೇ. ಯಾಕಂದರೆ ನಾವು ಯೂಸ್ ಮಾಡುವಂಥ ಶಾಂಪುಗಳಲ್ಲಿ ಮಿನಿಮಮ್ ಹನ್ನೆರಡರಿಂದ ಇಪ್ಪತ್ತು ತರಹದ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಅದು ಶಾಂಪುಗೆ ಯೂಸ್ ಮಾಡೋ ಆರ್ಟಿಫಿಷಿಯಲ್ ಕಲರ್ ಆಗಿರ್ಬೋದು, ಅಥವಾ ಸುವಾಸನೆ ಬರೋದಕ್ಕೆ ಕೆಮಿಕಲ್ನ ಯೂಸ್ ಮಾಡಿರ್ತಾರೆ, ಇಲ್ಲಾಂದರೆ ನೊರೆ ಬರೋದಕ್ಕೆ ಡಿಟರ್ಜೆಂಟ್ನ ಯೂಸ್ ಮಾಡಿರ್ತಾರೆ. ನಮ್ಮ ಸ್ಕ್ಯಾಲ್ಪ್ ಮತ್ತು ಕೂದಲು ತುಂಬ ಸೂಕ್ಷ್ಮವಾಗಿರೋದ್ರಿಂದ ಶಾಂಪುನಲ್ಲಿರುವಂಥ ಕೆಮಿಕಲ್ಸ್ ಬೇಗ ರಿಯಾಕ್ಟ್ ಆಗಿ ನಮ್ಮ ತಲೆಯಲ್ಲಿರೋ ನ್ಯಾಚುರಲ್ ಆಯಿಲ್ನ ಹಾಳು ಮಾಡಿಬಿಡುತ್ತೆ. ಅದರಿಂದ ನಾವು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಹರ್ಬಲ್ ಶಾಂಪುನೇ ಯೂಸ್ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನ್ಯಾಚುರಲ್ ಹರ್ಬಲ್ ಶಾಂಪುನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ನ್ಯಾಚುರಲ್ ಹರ್ಬಲ್ ಶಾಂಪೂಗೆ ಬೇಕಾಗಿರುವಂಥ ಪದಾರ್ಥಗಳನ್ನ ಫಸ್ಟ್ ನೋಡ್ಕೊಳ್ಳೋಣ. ನಾವು ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಹಂಡ್ರೆಡ್ ಗ್ರಾಮ್ ಸೀಗೆಕಾಯಿ ಪೌಡ್ರ್ ತೊಗೊಂಡಿದ್ದೀನಿ ನಾನು, ಹಂಡ್ರೆಡ್ ಗ್ರಾಮ್ ಬೆಟ್ಟದ ನೆಲ್ಲಿಕಾಯಿ ಪೌಡರು, ಮತ್ತು ಫಿಫ್ಟಿ ಗ್ರಾಮ್ಸ್ ನೀಮ್ ಪೌಡರ್ ಅಥವಾ ಬೇವಿನ ಪುಡಿ, ಆಮೇಲೆ ಇದು ರೀತಾ ಅಥವಾ ಸೋಪ್ ನಟ್ ಅಂತ ಕರಿತೀವಿ ಇದನ್ನು, ಇದನ್ನು ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ. ಮೆಂತ್ಯ ಒಂದು ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಇದನ್ನು ಫಸ್ಟ್ ಇದನ್ನು ನೋಡಿ, ಇದನ್ನು ಹೊಡ್ಕೊಂಡು ಈ ಥರ ಬೀಜನ ತೆಗಿಬೇಕು. ಇದನ್ನು ತೋರಿಸ್ತೀನಿ ನೋಡಿ ನಾನೀಗ. ನೋಡಿ, ಈ ಥರ ಒಂದು ತೊಗೊಂಡು ಹಿಂಗೆ ಹೊಡ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ನೋಡಿ, ಈ ಬೀಜನೆಲ್ಲ ತೆಗೆದ್ಬಿಟ್ಟು ಈ ಥರದ್ದೆಲ್ಲ ತೆಗೆದಿಟ್ಕೊಳ್ಳೋಣ. ಇದನ್ನು ತೆಗೆದಿಟ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ, ಅವಾಗ ಪುಡಿ ಆಗುತ್ತೆ. ಇದೆಲ್ಲ ಎಲ್ಲನೂ ಇದೇ ಥರ ಹೊಡೆದಿಟ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಎಲ್ಲ ನಾನು ಬಿಡಿಸ್ಕೊಂಡಿದ್ದೀನಿ ಬೀಜನೆಲ್ಲ. ಈ ಥರ ಈ ಥರ ಬೀಜನೆಲ್ಲ ಪಕ್ಕಕ್ಕಿಟ್ಟಿದ್ದೀನಿ. ಈ ಥರ ಬಿಡಿಸ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ, ನೋಡಿ ಪುಡಿ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೋಡಿ, ಈ ಥರ ಈ ಥರ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ನೀಟಾಗಿ. ಫ್ರೆಂಡ್ಸ್ ನೋಡಿ, ಈ ಥರ ನುಣ್ಣಗಾಗಿದೆ ಇದು. ಬೌಲಿಗೆ ತೊಗೊಳೋಣ ಇದನ್ನು. ಈಗ ಮೆಂತ್ಯ ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ ಮಿಕ್ಸಿಗೆ ಹಾಕ್ಕೊಂಡು. ನೋಡಿ ಫ್ರೆಂಡ್ಸ್, ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ ಮೆಂತ್ಯನು. ಇದು ಬೌಲ್ಗೆ ತಗೊಳ್ಳೋಣ ನೀಟಾಗಿ. ನೋಡಿ ಫ್ರೆಂಡ್ಸ್, ಈಗ ಒಂದೊಂದನ್ನು ಎಲ್ಲ ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಸೀಗೆಕಾಯಿ ಪೌಡ್ರ್ ತೊಗೊತಾ ಇದ್ದೀನಿ. ಇದನ್ನು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಡಿ ಇದೆ. ಈ ವಿಟಮಿನ್ ಡಿ ನಲ್ಲಿಕಾಯಲ್ಲಿರುವಂತಹ ವಿಟಮಿನ್ ಸಿನ ಅಬ್ಸರ್ವ್ ಮಾಡ್ಕೊಳ್ತಾ ಇದು, ಮತ್ತು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ನಮ್ಮ ತಲೆಯಲ್ಲಿರುವಂತಹ ನ್ಯಾಚುರಲ್ ಆಯಿಲ್ನ ಹಾಗೆ ರಿಟೈನ್ ಮಾಡುತ್ತೆ, ಮತ್ತು ನಮ್ಮ ಕೂದಲನ್ನ ಫುಲ್ ಸ್ಟ್ರಾಂಗಾಗಿ ಮಾಡುತ್ತೆ ಇದು.
ಇದು ಬೆಟ್ಟದ ನೆಲ್ಲಿಕಾಯಿ ಪೌಡರ್ನ ಹಾಕೋತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಇರೋದ್ರಿಂದ ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇಂಪಾರ್ಟೆಂಟು, ನಮ್ಮ ಕೂದಲು ಬೆಳೆಯೋದು ಬಿಳಿ ಆಗೋದನ್ನು ಇದು ತಡೆಗಟ್ಟುತ್ತೆ. ಈಗ ನಾನು ನೀಮ್ ಪೌಡ್ರ್ ಹಾಕಿದ್ದೀನಿ. ಇದರಲ್ಲಿ ಆ್ಯಂಟಿ ಫಂಗಲ್ ಮತ್ತು ಆ್ಯಂಟಿಸೆಪ್ಟಿಕ್ ಆಗಿರೋದ್ರಿಂದ ಡ್ಯಾಂಡ್ರಫ್ ಬರೋದಿಲ್ಲ ಮತ್ತು ತಲೆಯಲ್ಲಿ ಗುಳ್ಳೆಗಳಾಗೋದಿಲ್ಲ ಮತ್ತು ಹೇನನ್ನು ತಡೆಗಟ್ಟಿದೆ ಇದು, ತಲೆಯಲ್ಲಿ ಹೇನು ಬರೋದಿಲ್ಲ. ಈಗ ರೀತನ್ ಹಾಕ್ತಾ ಇದ್ದೀನಿ. ಇದು ಸೊ ನ್ಯಾಚುರಲ್ ಸೋಪ್ ಥರ ಕೆಲಸ ಮಾಡುತ್ತೆ ಇದು, ಹಾಗೂ ನಮ್ಮ ಕೂದಲನ್ನ ಕ್ಲೀನ್ ಮಾಡುತ್ತೆ ಇದು. ಮತ್ತು ಜೊತೆಗೆ ನಮ್ಮ ಕೂದಲು ಶೈನಿ ಹಾಗೂ ಮತ್ತು ಸಾಫ್ಟಾಗಿರೋ ಥರ ನೋಡ್ಕೊಳುತ್ತೆ ಇದು. ಈಗ ನೆಕ್ಸ್ಟ್ ನಾನು ಮೆಂತ್ಯನ ಹಾಕ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ನಮಗೆ ತಂಪು ನೀಡುತ್ತೆ ಇದು, ತಲೆಗೆ ಕೂದಲೆಲ್ಲ ಚೆನ್ನಾಗಿ ಬೆಳೆಯುತ್ತೆ ಇದು ಮತ್ತು ತಂಪು ನೀಡುತ್ತೆ ಇದು. ಇದನ್ನೆಲ್ಲ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ ನಾವು ನೀಟಾಗಿ. ನೋಡಿ, ಈ ಥರ ನೀಟಾಗೆಲ್ಲ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಹರ್ಬಲ್ ನ್ಯಾಚುರಲ್ ಶಾಂಪು ರೆಡಿಯಾಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ನ ನಾನು ಯೂಸ್ ಮಾಡಿಲ್ಲ, ನೀವು ನೋಡಿದ್ರಿ ಅನಿಸುತ್ತೆ. ಯಾರು ಬೇಕಾದರೂ ಧೈರ್ಯವಾಗಿ ಇದನ್ನು ಉಪಯೋಗಿಸ್ಬೋದು. ನಾವು ಇದನ್ನು ಇವಾಗ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕ್ಕೊಂಡು ಅದನ್ನು ಇಟ್ಕೊಬೇಕು. ನೋಡಿ, ನಾನು ಹಾಕ್ತೀನಿ ಇದನ್ನು. ಹೀಗೆ ಇಟ್ಕೊಂಡು ನೀವು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೊಬೇಕು. ಬೇಕು ಅಂದಾಗ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನು ಹಾಕ್ಕೊಂಡು ಒಂದು ಐದು ನಿಮಿಷ ನೀರಲ್ಲಿ ಅದನ್ನು ಮಿಕ್ಸ್ ಮಾಡಿ ಹಾಗೆ ಇಡಬೇಕು. ಇಟ್ಟಾದಮೇಲೆ ಒಂದು ಹತ್ತು ಐದು ನಿಮಿಷ ಆದಮೇಲೆ ಅದನ್ನು ಆ ಥರ ಉಪಯೋಗಿಸ್ಕೊಬೇಕು. ಅದು ತೋರಿಸ್ಕೊಡ್ತೀನಿ ನಾನು ಹೇಗೆ ಉಪಯೋಗಿಸೋದು ಅಂತ. ಫ್ರೆಂಡ್ಸ್ ನೋಡಿ, ಈ ಥರ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡು ನಾವು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೊಬೋದು. ಏನು ಇದು ಪ್ರಾಬ್ಲಮ್ ಆಗಲ್ಲ ಮತ್ತು ಏನು ವರ್ಷಾನುಗಟ್ಟಲೆ ಯೂಸ್ ಮಾಡ್ಬೋದು, ಏನು ಇದು ಕೆಡೋದಿಲ್ಲ. ಈಗ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಬೌಲ್ ತೊಗೊಳೋಣ. ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಸಾಕು ಹಾಕೊಳ್ಳೋಣ. ಇದನ್ನು ಹಾಕಿಟ್ಕೊಂಡು ಸ್ವಲ್ಪ ನೀರು ಹಾಕೊಳ್ಳೋಣ, ಸಾಕು. ಇದನ್ನು ಮಿಕ್ಸ್ ಮಾಡಿ ನೋಡ್ಕೊಂಡು ಬೇಕಾದರೆ ಹಾಕೊಳ್ಳೋಣ ನೀರನ್ನ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಒಂದು ಐದು ನಿಮಿಷ ಮಿಕ್ಸ್ ಮಾಡಿ ಐದು ನಿಮಿಷ ಬಿಟ್ಟು ಆಮೇಲೆ ಸ್ನಾನ ಮಾಡುವಾಗ ಇದನ್ನು ಉಪಯೋಗಿಸ್ಕೊಬೇಕು. ನೋಡಿ, ಈ ಥರ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ನೀರು. ನೋಡ್ಕೊಂಡು ಹಾಕ್ಕೊಳ್ಳಿ, ನೀವು ಮಿಕ್ಸ್ ಮಾಡುವಾಗ ಗೊತ್ತಾಗುತ್ತೆ ನಿಮಗೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟು ಗಂಟು ಆಗೋದು ಬೇಡ. ಸಾಕು, ಈ ಅದಕ್ಕೆ ಬೆರೆಸ್ಕೊಂಡ್ರೆ ಸಾಕು. ನೋಡಿ, ಫ್ರೆಂಡ್ಸ್ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಹಿಂಗೆ ಇಟ್ಕೊಬೇಕು. ಹಿಂಗೆ ಇಟ್ಟ ಹಾಗೆ ಒಂದು ಐದು ಹತ್ತು ನಿಮಿಷ ಆದಮೇಲೆ ನಾವು ಸ್ನಾನ ಮಾಡೋಕೆ ಉಪಯೋಗಿಸ್ಕೋಬೇಕು. ಇಲ್ಲ ಅಂತಂದರೆ ಬೆಳಗ್ಗೆನೇ ನೀವು ಎದ್ದ ತಕ್ಷಣ ಮಿಕ್ಸ್ ಮಾಡಿ ಒಂದು ಮನೇಲಿ ನಾಲ್ಕೈದು ಜನ ಇದ್ದಾರೆ ಅಂತಂದರೆ ಎಲ್ಲರಿಗೂ ಆಗುವಷ್ಟು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಎಲ್ಲರೂ ಉಪಯೋಗಿಸ್ಕೊಬೋದು ಇದನ್ನು. ಅಕಸ್ಮಾತ್ ಇದು ಸ್ವಲ್ಪ ಹುಳಿತು ಅಂತಂದರೆ ಒಂದು ನಾಳೆ ನೆಕ್ಸ್ಟ್ ಡೇಗೆ ಇಲ್ಲ ಒಂದು ಟೂ ತ್ರೀ ಡೇಸ್ ಯೂಸ್ ಮಾಡಿದ್ರು ಏನೂ ಆಗಲ್ಲ, ಅದೇನು ಕೆಡಲ್ಲ. ಇದು ಆ ಥರ ಯೂಸ್ ಮಾಡ್ಕೊಬೋದು, ತುಂಬ ಒಳ್ಳೆಯದು. ನಾವು ಹೊರಗಡೆಯಿಂದ ಶಾಂಪು ಅದನ್ನೆಲ್ಲ ಯೂಸ್ ಮಾಡೋ ಬದಲು ಮನೆಯಲ್ಲೇ ನಾವು ಈ ಥರ ಹರ್ಬಲ್ ಶಾಂಪೂನ ಯೂಸ್ ಮಾಡೋದ್ರಿಂದ ತುಂಬಾ ಉಪಯೋಗ. ಫ್ರೆಂಡ್ಸು, ಈ ಹರ್ಬಲ್ ಶಾಂಪೂನ ಯೂಸ್ ಮಾಡೋದು ಇಂಪಾರ್ಟೆಂಟ್ ಯಾಕೆ ಅಂತಂದರೆ ಬಿಳಿ ಕೂದಲನ್ನ, ಮುಖ್ಯವಾಗಿ ಇದು ಬಿಳಿ ಕೂದಲು ಬರೋದನ್ನು ತಡೆಗಟ್ಟುತ್ತೆ. ಈಗಂತೂ ಹದಿನೆಂಟು ಇಪ್ಪತ್ತು ವರ್ಷ ವಯಸ್ಸಿನವ್ರಿಗೆಲ್ಲನೂ ಬಿಳಿ ಕೂದಲು ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಂಥವ್ರಂತೂ ಫಸ್ಟ್ ಇದನ್ನು ಯೂಸ್ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನ್ಯಾಚುರಲ್ ಹರ್ಬಲ್ ಶಾಂಪೂನ ಹೇಗೆ ಮನೇಲಿ ತಯಾರು ಮಾಡೋದು ಅಂತ. ನೀವು ಇದನ್ನು ಟ್ರೈ ಮಾಡಿ, ಮನೇಲಿ ಮಾಡೋಕ್ಕೆ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.